ಕಿಟಿ, ಆ ಫೋಟೋ ಯಾರ್ದು? ಗೊತ್ತಿಲ್ಲ ಕಣ. ಆಂಟಿ ಯಾರೋ ಶ್ರೀನಿವಾಸ್ ಅಂತಿದ್ರು. ಕಣಿ, ನಿಂಗೆ ಗೊತ್ತಾ?
ನೀವು ಮೂರ್ ಜನ ಇವತ್ತು ದೇವಸ್ಥಾನಕ್ಕೆ ಬರ್ತೀರಿ ತಾನೆ?
ಯಾವ ದೇವಸ್ಥಾನ ಆಂಟಿ?
ಓ, ತಾತ ನಿಮಗೇನು ಹೇಳಲಿಲ್ವಾ? ಇವತ್ತು ನನ್ನ ಮಗ ಶ್ರೀನಿವಾಸಂದು 2ನೇ ವರ್ಷದ ತಿಥಿ.
ಓ,
ನಿಮಗ್ ಗೊತ್ತಿಲ್ಲ ಅಲ್ಲ? ಸೌಮ್ಯ ಶ್ರೀನಿವಾಸು ಇಬ್ರು ಚಿಕ್ಕಂದಿಂದಾನೇ ಒಟ್ಟಿಗೆ ಬೆಳೆದ್ರು, ಇಷ್ಟಪಟ್ರು, ಮದ್ವೆ ಮಾಡಿದ್ವಿ. ಆದ್ರೆ ಮದ್ವೆ ದಿನಾನೇ ನಮ್ ಶ್ರೀನಿವಾಸ ನದಿಲ್ ಕೊಚ್ಕೊಂಡು ಹೋಗ್ತಿದ್ ಮಗುನ ಉಳ್ಸಕ್ ಹೋಗಿ ತನ್ನ ಪ್ರಾಣ ಕಳ್ಕೊಂಡ್ಬಿಟ್ಟ. ಮದ್ವೆ ಆಗಿ ಇನ್ನು 2 ಗಂಟೆಗಳ ಕಾಲ ಆಗಿತ್ತಷ್ಟೆ. ಸೌಮ್ಯ ನಾವು ನಮ್ ಸೊಸೆ ಅಂತ ಅನ್ಕೊಂಡೇ ಇಲ್ಲ, ಅವಳು ನಮ್ಗೆ ಹಿರಿ ಮಗಳಿದ್ದ ಹಾಗೆ.
ಅಮ್ಮ, ಮತ್ತೆ ಶುರು ಮಾಡಿದ್ಯಾ? ದೇವಸ್ಥಾನ ಇಲ್ಲೇ ಇದ್ಯಾ? 150 ಕಿಲೋಮೀಟರ್ ಹೋಗ್ ಬರೋಷ್ಟ್ರಲ್ಲಿ ಪ್ರಾಣ ಹೋಗುತ್ತೆ.
ಹೇ, ನಮ್ ಕಾರಲ್ಲೇ ಹೋಗೋಣ, ಆರಾಮಾಗಿ ಹೋಗಿ ಬರ್ಬೋದು.
ಸರಿ.
ದೇವ್ರಿಗೆ ಒಳ್ಳೆ ಬುದ್ಧಿ ಬರ್ಲಪ್ಪ.
ಹತ್ತಿ ಹತ್ತಿ ಬೇಗ, ನಾನ್ ಅಮ್ಮನ್ ಪಕ್ಕ, ನಾನ್ ಅಮ್ಮನ್ ಪಕ್ಕ.
ಇವಳು ಗಲಾಟೆ ತಡಿಯಕ್ಕಾಗಲ್ಲಮ್ಮ ನನಗೆ.
ಬೇಗ ಹತ್ರಿ.
ಓ ದೇವ್ರೆ.
ಅಮ್ಮ, ಜರ್ಕಮ್ಮ ಒಂದ್ ಸ್ವಲ್ಪ.
ಏನೋ ನನ್ ಪಕ್ಕ ಕೂತಿದ್ಯಾ?
ಪ್ರಸಾದದ ಪ್ಯಾಕೆಟ್ಗಳೆಲ್ಲ ನಿಮ್ಮ ಹತ್ರ ಇದೆ ಅಂತ ಗೊತ್ತಾಯ್ತು. 5 ಅವರ್ಸ್ ಜರ್ನಿ, ನಮ್ಮ ಹೊಟ್ಟೆ ಪಾಡು ನಾವು ನೋಡ್ಕೋಬೇಕಲ್ವ ತಾತ? ತೆಗೀರಿ ಮತ್ತೆ ಪ್ರಸಾದ ಪ್ಯಾಕೆಟ್.
ಇದೇ ದೇವಸ್ಥಾನದಲ್ಲಿ ನಾನು ಮದುವೆ ಆಗಿದ್ದು ದಿಗಂತ್. ಗುಡಿ ಪೂಜಾರ್ ಮನೆಯಲ್ಲೇ ನಮ್ ಫಸ್ಟ್ ನೈಟ್.
ಓ, ಶುರು ಮಾಡಿದ್ರಪ್ಪ.
ಏನಂటే ಫ್ಲಾಶ್ ಬ್ಯಾಕ್ ಹೋಗ್ಬಿಟ್ರಾ?
ನನ್ನ ಕತೆ ಹೇಳ್ತೀನಿ ಕೇಳು. ಒಂದ್ಸಲ ಪೇಟೆಗೆ ಹೋದಾಗ ಇವಳ ಅಪ್ಪನಿಗೆ ಗುಂಡು ಹೊಡೆದು ಬಿಟ್ಟೆ. ಅವ್ರು ಆಸ್ಪತ್ರೆಯಲ್ಲಿದ್ದಾಗ ಪಾಪ ದಿನಾ ಬರೋಳು ಇವಳು.
ಓ, ಅಲ್ಲೇನ ಲವ್ ಶುರು ಆಗಿದ್ದು?
ಮತ್ತೆ ಅವ್ರ ಅಪ್ಪ ಆಸ್ಪತ್ರೆಯಿಂದ ಹೊರಗೆ ಬಂದ್ಮೇಲೆ ಮೊದ್ಲು ಮಾಡಿದ ಕೆಲಸನೇ ನಮ್ಮ ಮದುವೆ.
ಹಾಗಾದ್ರೆ ಹುಡುಗಿ ಸಿಕ್ಬೇಕು ಅಂದ್ರೆ ಫಸ್ಟ್ ಹುಡುಗಿ ತಂದೆಗೆ ಗುಂಡು ಹೊಡಿಬೇಕು. ಆ ಏನ್ ಬ್ಯೂಟಿಫುಲ್ ಆಕ್ಸಿಡೆಂಟ್ ಅಂಕಲ್ ನಿಮ್ ಮದುವೆ.
ಹುಟ್ಟು ಬದುಕು ಸಾವು ಎಲ್ಲ ಒಂದು ಆಕ್ಸಿಡೆಂಟೇ ಗಣೇಶ್. ಅದರಲ್ಲೂ ಹುಡುಗಿ ಸಿಗೋದಿದೆಯಲ್ಲ, ದೊಡ್ಡ ಆಕ್ಸಿಡೆಂಟ್.
ಮುಗುಲ್ಪೇಟೆ ಮುಗುಲ್ಪೇಟೆ ಮುಗುಲ್ಪೇಟೆ.
ಹ್ಮ್.
ಹ್ಮ್ ಹ್ಮ್
ಮನೆ ಬಂತ?
ಹಾ, ಲೇಟಾಗಿ ಎದ್ರಿ, ಬೇಗ ಎದ್ದಿದ್ರೆ ಕಣ್ಣು ಹೋಗ್ಬಿಟ್ಟಿರೋದು. ತುಂಬಾ ಬಾಗ್ಲು ತಟ್ಬೇಡಿ, ಕೈಗೆ ಒಳ್ಳೇದಲ್ಲ. ಕಮೀನ್, ಬನ್ನಿ ಬನ್ನಿ.
ನಿಮ್ ಸ್ವೆಟರ್ ಬೇಕಾಗಿತ್ತು.
ಆ
ಸ್ವೆಟರ್?
ಲ್ಯಾಂಡ್ರಿ ಕೊಡ್ತೀರೇನ್ರಿ? ಸ್ವೆಟ್ರ್ ಹೋಗ್ದು 5 ವರ್ಷ ಆಯ್ತು. ಇದನ್ನ ಮುಟ್ಟಿದ್ರೆ ಕಂಪಲ್ಸರಿ 5 ಸಲ ಸ್ನಾನ ಮಾಡ್ಬೇಕಾಗುತ್ತೆ. ತಗೊಳ್ಳಿ. ನನ್ನನ್ನು ಹುಡುಕ್ತಾ ಇದ್ದೀರಾ?
ಹಾಂ,
ಸ್ವೆಟರ್ ನಾನು ಇಲ್ಲ ರೀ, ಇಲ್ಲಿದ್ದೀನಿ.
I'm sorry.
ಯಾಕೆ ಸಾರಿ ಕೇಳ್ತಿದ್ದೀರಾ? ನನಗೆ ತಿಳಿದ ಮಟ್ಟಿಗೆ ಸಾರಿ ಕೇಳೋಂಥದ್ದು ಏನು ನಡೆದಿಲ್ವಲ್ಲ.
ದೇವಸ್ಥಾನದಿಂದ ಬರಬೇಕಾದ್ರೆ ಕಾರಲ್ಲಿ ನಿಮ್ಮ ಭುಜದ ಮೇಲೆ ಮಲ್ಕೊಂಡ್ಬಿಟ್ಟಿದ್ದೆ. ನನ್ನ ಜುಮ್ಕಿ ನಿಮ್ಮ ಸ್ವೆಟರ್ಗೆ ಸಿಕ್ಕಾಕೊಂಡ್ಬಿಟ್ಟಿತ್ತು, ಅದೆಲ್ಲೋ ಕಾಣಿಸ್ತಿಲ್ಲ.
ಅದು ಮ್ಯಾಟ್ರು. ಅದು ನಾನು ರೂಮ್ ಬಂದಿದ ತಕ್ಷಣ ಸಲ್ಮಾನ್ ಖಾನ್ ಸ್ಟೈಲಲ್ಲಿ ಸ್ವೆಟ್ರ್ ಬಿಚ್ಚಿ 2 ರೌಂಡ್ ಸುತ್ತಿ ಹೀಗೆ ಬಿಸಾಕ್ಬಿಟ್ರೆ ಜುಮ್ಕಿ ಎಲ್ಲೇ ಎಗರೋಯ್ತೋ ಗೊತ್ತಿಲ್ಲ. ಈಗ ಈ ಕಾಡಂದಿ ಹುಡ್ಕೋದ್ರ ಜೊತೆಲಿ ನಿಮ್ ಜುಮ್ಕಿ ಹುಡ್ಕೋ ಜವಾಬ್ದಾರಿನೂ ನಮ್ ತಲೆ ಮೇಲೆ ಬಿತ್ತು. ಆ
ದಯವಿಟ್ಟು ಅದನ್ನ ಹುಡ್ಕೊಟ್ರೆ ತುಂಬ ಉಪಕಾರ ಆಗುತ್ತೆ.
ಅವೆಲ್ಲ ಮಾಡೋಣ.
ಈ ಜುಮ್ಕಿ ನನಗೆ ತುಂಬ ಮುಖ್ಯ.
ಕಳೆದೋಗಿರೋದನ್ನ ತುಂಬಾ ಹುಡುಕ್ಬಾರ್ದ್ರಿ, ಅದು ತಾನಾಗೆ ಸಿಕ್ಬೇಕು. Don't worry.
Thank you.
ಏ.
ಓಯ್ ಬಾರೋಲಿ.
ಏನಜ್ಜಿ, ಎಲ್ಲಿ ಹೊರಟ್ರಿ ಮಳೆಯಲ್ಲಿ?
ಆ ಕೋದಂಡನ ಕೊನೆ ಮಗಳು ಮೂರ್ತಿ ಮುಂಡೆ ಪಾವನಿನ ಹುಡ್ಕೊಂಡ್ ಹೋಗ್ತಾ ಇದ್ದೀನಿ. ಅವಳು ನಿನಗ್ ಗೊತ್ತಾಪ?
ಗೊತ್ತು. ಏನಾಯ್ತು?
ನಾನ್ ಊರ್ಗೋಳ್ ಕಿತ್ಕೊಂಡು ಹೊರ್ಟೋಗಿದ್ದಾಳೆ. ಅದಿಲ್ದೆ ನಂಗ್ ನಡಿಯೋಕೆ ಆಗಲ್ಲ. ಅವ್ರ ಮನೆಗ್ ಹೋಗಿ ಅವ್ರ ಅಪ್ಪಂಗ್ ಹೇಳಿ 4 ಬಾರ್ಸಿ ಕೋಲ್ ಕಿತ್ಕೊಂಡ್ ಬರ್ಬೇಕು. ಸ್ವಲ್ಪ ಕರ್ಕೊಂಡ್ ಹೋಗು ರಾಜ.
ಆಯ್ತು ನಡೀರಿ, ಗಾಡಿ ಹತ್ತಿ.
ಓಯ್, ಎಲ್ಲಿಗ್ ಹೋಗ್ತಿದ್ಯಾ? ನನಗ್ ಎಲ್ಲೋ ಗಾಡಿ ಹತ್ತಕ್ಕಾಗತ್ತೆ. ಒಳ್ಳೆ ಕಡವಂತರ ಇದ್ಯಾ ನೋಡಕ್ಕೆ, ನೀನೇ ಎತ್ತಿ ಕೂರ್ಸು.
ನಾಟಕ ಸಾಕು ಪಾವನಿ.
ಪರವಾಗಿಲ್ಲ, ಸ್ವಲ್ಪ ಬುದ್ಧಿ ಇದೆ.
ಅಯ್ಯೋ, ಎನ್ನ ಸೀರೆ ಓಡ ಬಂದುಂಡು ಮಾರಾಯರೆ. ದಾರೆ ಕಷ್ಟ.
ರಾಧಾ, ಹಿಡ್ಕೊಳ್ಳ, ಬಂದ್ಲಂತೆ, ಬಿಡ್ಬೇಡ.
ಅಮ್ಮ ಬಾರೆ, ಮಾಡ್ತೀನಿ ನಿನ್ಗೆ.
ಏ
ನಡಿ ನಡಿ ಹೋಗೋಣ.
ಬಾ.
ಅರೆ ಏ
ನಿಂತ್ಕೊಳ್ಳೆ, ನಿಂತ್ಕೊಳ್ಳೆ, ಕತ್ತೆ ಮಾಡ್ತೀನಿ ನಿಂಗೆ.
ನನಗೆ ಗೊತ್ತಿಲ್ಲ, ಬಿದ್ದು ಸತ್ತೋಗ್ತೀಯ.
ಪಾವನಿ ಕೇಳಿಲಿ.
ಕತ್ತೆ ಕೋತಿ ಪಿಶಾಚಿ, ಚೇಷ್ಟೆ ಮಾಡಕ್ ಬಂದು ಬುದ್ಧಿ ಬೇಡ ನಿನಗೆ.
ನಾನೇನ್ ಮಾಡಿಲ್ಲ. ನೋಡು, ನಾನ್ ತುಂಬಾ ಒಳ್ಳೆ ಹುಡುಗಿ.
ಕಾಟ ಕೊಡಕ್ಕೆ ಅಂತಾನೆ ಹುಟ್ಟಿದೀಯ ನೀನು.
ನೋಡು, ಬೈಬೇಡ ನನ್ನ, ಬಾಯಲ್ಲಿ ಹುಳ ಬೀಳತ್ತೆ.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ.
ನಾನೇನ್ ಮಾಡಿಲ್ಲ, ನಾನ್ ದೇವ್ರ ಮರಿ.
ನಿಂತ್ಕೊಳ್ಳೆ, ನಿಂತ್ಕೊಳ್ಳಿ. ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅವಳಿಗೆ? ಅಲ್ಲ, ನಮ್ಮನೆ ಮುದ್ಕಿ ಸ್ನಾನಕ್ ಹೋಗಿದ್ರೆ ಅವಳ ಬಟ್ಟೆ ತಗೊಂಡು ಆ ವೇಷ ಹಾಕೊಂಡು ಓಡ್ ಹೋಗಿದ್ದಾಳೆ. ಅವಳು ಆಗಿಂದ ಬಚ್ಚಲ್ ಮನೆಯಿಂದ ಹೊಡ್ಕೋತಾ ಇದ್ದಾಳೆ. ಇನ್ನೊಂದ್ಸಲ ವೇಷ ಹಾಕಿ ಊರೆಲ್ಲ ಭಿಕ್ಷೆ ಬೇಡಿದ್ಲು. ನಮ್ಮನೆ ಮಾನ ಮರ್ಯಾದೆ ತೆಗಿಬೇಕು ಅಂತಾನೆ ಹುಟ್ಟಿದಾಳೆ ಇವಳು.
ಓಕೆ ಓಕೆ
ಏನ್ ಮಾಡ್ಬೇಕು ಗೊತ್ತಾ ನೀನು?
ನೋ ನೋ ನೋ, ತಿರ್ಗಾ ಬೇಟೆ ಗೀಟೆ ಅಂದ್ರೆ ಹೆಂಡತಿ ಮಕ್ಕಳು ನನ್ನನ್ನು ಅಡ್ಡಡ್ಡ ಸಿಗದು ಬಿಡ್ತಾರೆ, ಬೇಡ.
ಅಂಕಲ್, ನಿಮ್ ಇಡೀ ಖಾನ್ದಾನ್ಗೆ ಒಂದ್ ರೌಂಡ್ ಕಾಲ್ಗೆ ಬಿದ್ದು ಕಣ್ಣೀರ್ ಪಣ್ಣೀರ್ ಹಾಕಿ ಆ ಹಂದಿ ಹೊಡೆಯಕ್ಕೆ ಹೇಗೋ ಪರ್ಮಿಷನ್ ತಗೋತೀವಿ, ಬಿಟ್ರೆ ಆಂಟಿನೂ ಹೊಡ್ಸ್ಬಿಡ್ತೀನಿ ಬೇಟೆಗೆ.
ಪ್ಲೀಸ್ ಅಂಕಲ್, ಆ ಹಂದಿನ ಮಾತ್ರ ಬಿಡು.
ಅಪ್ಪ ತಗೊಳ್ಳಿಪ್ಪ. ಏನೋ ಹಂದಿ ಅಂತ ಹೇಳ್ದಂಗಿತ್ತು, ಏನು?
ಏನಿಲ್ವಲ್ಲ, ಹಂದಿ ಅನ್ನೋ ಪದಾನೇ ಮರೆತು ಬಿಟ್ಟಿದ್ದೀನಿ ನಾನು. ಹಂದಿಗೂ ನನಗೂ ಸಂಬಂಧನೇ ಇಲ್ಲ.
ಅಲ್ಲ, ನೀವಲ್ಲ, ಇವ್ರೇನೋ ಹೇಳ್ದಂಗಿತ್ತು.
ನಾನಲ್ಲಪ್ಪ, ನಾನ್ ತುಂಬಾ ಡೀಸೆಂಟ್ ಹುಡುಗ.
ಇವನೇ ಹೇಳಿದ್ದು ನೋಡಿ, ಗನ್ ಹಿಡ್ಕೊಂಡು ಕೂತ್ಕೊಂಡಿರೋ ಸ್ಟೈಲ್ ನೋಡಿ, ಗಂಧದ ಗುಡಿ ಡಾಕ್ಟರ್ ರಾಜ್ಕುಮಾರ್ ಅನ್ಕೊಂಡ್ಬಿಟ್ಟಿದ್ದಾನೆ. ನಾನು ಹೇಳ್ದೆ, ಈ ಮನೆಯಲ್ಲಿ ಹಂದಿ ವಿಷಯ ಎತ್ಬೇಡ, ಚಿಂದಿ ಉಡಾಯಿಸ್ಬಿಡ್ತಾರೆ, ಒಳ್ಳೆ ಹುಡುಗರ ತರ ಬಂದಿದೀವಿ, ಒಳ್ಳೆ ಹುಡುಗರ ತರ ಆಚೆ ಹೋಗ್ಬಿಡೋಣ ಅಂತ. ನನ್ನ ಮಾತು ಯಾರು ಕೇಳ್ತಾರೆ? ಜನಗಳಿಗೆ ಬುದ್ಧಿ ಹೇಳಿ ಹೇಳಿ ನನ್ನ ಲೈಫೇ ಹಾಳಾಗ್ಬಿಡ್ತು.
ರೀ ಮಿಸ್ಟರ್, ಸ್ವಲ್ಪ ಆಚೆ ಬನ್ನಿ.
ರಾಧಾ,
ಅಪ್ಪ ನಿಮಗೆ ಗೊತ್ತಿಲ್ಲ, ಬನ್ರಿ.
ಅಂಕಲ್
ಹೋಗು, ಏನಾಗಲ್ಲ.
ಇನ್ನೊಂದ್ಸಲ ನಮ್ಮ ಅಪ್ಪನ ಹತ್ರ ಬೇಟೆ ಗೀಟೆ ಅಂತ ಏನಾದ್ರು ಮಾತಾಡಿದ್ರೆ ಒಂದು ಹಲ್ಲು ಉಳಿಯಲ್ಲ ಅಷ್ಟೇ.
ಕೊನಿ.
ಎಳಿಯೋ, ಎಳಿ ಎಳಿಯೋ, ಎಳಿಯಕ್ಕಾಗಲ್ಲ ನಿನಗೆ.
ಓಯ್, ತಿರುಗ್ರೆ ಇಲ್ಲಿ. ಯಾಕೆ ಯಾಕೆ ಸುಮ್ನೆ ಹೋಯ್ತೀರ ನಂಗೆ?
ರೀ, ಇಲ್ಲಿ ಗಾಡಿ ಸಿಗಾಕೊಂಡ್ರೆ ಕಾಣಿಸ್ತಾ ಇಲ್ವಾ? ಕಣ್ಣಿಗೆ ಸೆಣ್ಣೆ ಬಿತ್ತಿದ್ಯಾ? ಬನ್ರಿ, ಸ್ವಲ್ಪ ಹೆಲ್ಪ್ ಮಾಡಿ. ಬನ್ರಿ. ದರಿದ್ರ ಮುಂಡೆ ಹೊಲ್ಕಿರ್ಕೊಂಡು ನಿಂತಿದ್ಯಾ? ಎಳಿ, ಎಳಿ. ಆಹಾ, ಒಳ್ಳೆ ಜೋಕುಮಾರ್ ಸ್ವಾಮಿ ತರ ನಾಜು ತೋರ್ಸ್ಕೊಂಡು ನಿಂತ್ಕೊಂಡಿರೋದ್ ನೋಡು. ಓಹೋ, ಅಲ್ಲಿ ಬೆಂಗಳೂರಲ್ಲಿ ಕಾಫಿ ಡೇಲಿ ಕ್ಲಬ್ ಅಲ್ಲಿ ಕೂತ್ಕೊಂಡಂಗೆ ಅಂತ ಅನ್ಕೊಂಡ್ರಾ? ಒಂದ್ ಗಾಡಿ ಆಚೆ ತೆಗಿಯಕ್ಕಾಗಲ್ಲ ನಿಮ್ ಮುಖಕ್ಕೆ. ಥೂ,
ನಿಮ್ ತಂದೆನ ಬೇಟೆ ಕರ್ದಿದ್ದು ನಾನಲ್ಲ, ಆ ಗಣೇಶ. ಹಿಂದೆ ಮುಂದೆ ನೋಡ್ದೆ ಏನಾದ್ರು ಬೈದ್ರೆ ನಾನ್ ಸುಮ್ನೆ ಇರಲ್ಲ.
ಬೈದ್ನಾ? ನಾ ಯಾವಾಗ್ರಿ ಬೈದೆ ನಿಮ್ಗೆ?
ಆವಾಗ
ಥೂ, ಇಲ್ಲಿ ಗದ್ದೆ ಕೆಲಸ ನಿಂತೋಗುತ್ತಂತ ನಾನ್ ಸಾಯ್ತಾ ಇದ್ರೆ ನಿಮಗ್ ಯಾವ್ದ್ರಿ ಇದು ಕೋಳಿ ಜಗಳ? ನಿಮ್ಮ ಹತ್ರ ಮಾತಾಡೋದಕ್ಕೆ ಯಾವಳಿಗ್ ಟೈಮ್ ಇದೆ? ಹೋಗ್ರಿ. ಲಘುಬೆ, ಇಲ್ಲೇ ನಿಂತಿರು, ಜನ ಕರ್ಕೊಂಡ್ ಬರ್ತೀನಿ.
ಏನು ಹಂದಿನ? ಹೋಗಲ್ಲ ಡ್ರಾಕುಲಾ, ಕೆಲ್ಸ ನೋಡೋಗೋ. ಹಂದಿ ಅಂತೆ ಹಂದಿ, ನಂದೇ ನನ್ಗಾಗಿದೆ ಇಲ್ಲಿ.
ಇವತ್ತು ಸ್ಕೂಲ್ ಇಲ್ಲ, ಎಲ್ಲ ನದಿ ದಂಡೆಗೆ ಹೋಗಿ ಗಾಳಿಪಟ ಆರಿಸ್ಬೇಕು. ವಾಪಸ್ ಯಾರು ಬರ್ಬಾರ್ದು. ವಾಪಸ್ ಯಾರಾದ್ರೂ ಬಂದ್ರೆ ಒಬ್ಬೊಬ್ರದ್ದು ಕಾಲ್ ಕೈ ಮುರಿದಾಕ್ಬಿಡ್ತೀನಿ ನಾನು. ಹ್ಮ್ ಡ್ರಾಕುಲಾ, ಈಗ ಟೀಚರ್ ಬರ್ತಾರೆ. ಸ್ಕೂಲಲ್ಲಿ ಮಕ್ಳು ಯಾರು ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಅವರು ಮನೆಗೆ ವಾಪಸ್ ಹೊರಡ್ತಾರೆ. ನಾನು ತುಂಬಾ ಒಳ್ಳೆ ಹುಡುಗನ್ ತರ ಜೀಪಲ್ಲಿ ಹೋಗಿ ಅವ್ರಿಗೆ ಡ್ರಾಪ್ ಕೊಡ್ಬೇಕಾದ್ರೆ ರೋಡಲ್ಲಿ ಜೀಪು ಕೆಟ್ಟೋಗುತ್ತೆ. ಇಬ್ರು ಕಾರ್ ದಾರಿಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ಗ್ಯಾರಂಟಿ ಮಳೆ ಬಂದೇ ಬರುತ್ತೆ. ಇಬ್ರು ಒಂದು ಮರದ ಕೆಳಗಡೆ ಹತ್ತತ್ರದಲ್ಲಿ ನಿಂತ್ಕೋತೀವಿ. ನಾನ್ ಪಾಪ ಹುಡುಗಿ ಮಳೆ ನೆನಿಬಾರ್ದು ಅಂತ ನಾನು ಹಾಕೊಂಡಿರೋ ಜರ್ಕಿನ ತೆಗೆದು ತಗೊಳ್ಳಿ ಹಾಕೊಳ್ಳಿ ಅಂತೀನಿ. ಅವಳು ಇಲ್ಲ ಪರವಾಗಿಲ್ಲ ಬೇಡ ಅಂತಾಳೆ. ನಾನು ರೇ ಮುಚ್ಕೊಂಡು ಹಾಕೊಳ್ಳಿ ಅಂತ ಡೀಸೆಂಟ್ ಆಗಿ ಹೇಳಿ ನಾನೇ ಜರ್ಕಿನ ಅವಳಿಗೆ ಹಾಕ್ಬಿಡ್ತೀನಿ. <laughs> ಈಗ ನಾನು ಅವಳಿಗೆ ಜರ್ಕಿನ ಹಾಕ್ಬೇಕಾದ್ರೂ ಓದಿತಾಳೋ ಇಲ್ಲ ಜರ್ಕಿನ ಹಾಕಿ I love you ಅಂದು ತಬ್ಕೊಂಡ್ಮೇಲೆ ಓದಿತಾಳೋ ಗೊತ್ತಾಗ್ತಿಲ್ಲ ನನಗೆ. ಹಲೋ ರೇ, ಇವತ್ತು ಈ ಜೀಪ್ನ ಯಾರು ಮುಟ್ಬಾರ್ದು. ಈ ಜೀಪಲ್ಲಿ ಇವತ್ತು ನಂದು ಜೀವ ಇದೆ. ಬರ್ರಿ ಕಡೆ
ನನಗ್ ಹಂದಿ ಇರೋ ಜಾಗ ಗೊತ್ತು, ತೋರಿಸ್ತೀನಿ, ಬರ್ತೀರಾ?
ಆ ಹಂದಿಗೂ ಈ ಹೆಣ್ಮಕ್ಳಿಗೂ ಫ್ರೆಂಡ್ಶಿಪ್ ಇದೆ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ.
ಅವೆಲ್ಲ ನಿಮಗ್ ಯಾಕ್ರಿ? ನಾನ್ ಹಂದಿ ಇರೋ ಜಾಗ ತೋರಿಸ್ತೀನಿ, ಬಟ್ ನೀವ್ ನಿಮ್ ಫ್ರೆಂಡ್ ಕಿಟ್ಟಿ ಬಗ್ಗೆ ನಂಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ಬೇಕು. ಆ ಡ್ಯಾಮ್ ಹತ್ರ ಗೊಳೋ ಅಂತ ದುಃಖದ ಹಾಡು ಹೇಳೋ ಅಂತದ್ ಏನಾಗಿದೆ ಅವ್ರಿಗೆ?
ನೋಡಿ, ಹುಡುಗಿರ ಹತ್ರ ಫ್ರೆಂಡ್ಸ್ಗಳ ವಿಷಯ ಏನು ಹೇಳಬಾರ್ದು. ಹೇಳಿದ್ರೆ ಫ್ರೆಂಡು ಸತ್ತೋಗ್ತಾನೆ. ರೇ, ನನಗಿನ್ನೂ ತುಂಬಾ ಕೆಲಸ ಇದೆ, ಸ್ಕೂಲಲ್ಲಿ ಕಸ ಗುಡ್ಸಿ ನಾನಿನ್ನೂ ಊದ್ಗಡ್ಡಿ ಹಚ್ಬೇಕು ಟೀಚರ್ ಬರಕ್ಕಿಂತ ಮುಂಚೆ. ನಡ್ರಿ.
ಹಲೋ, ಟೀಚರಿಗೆ ಹುಷಾರಿಲ್ಲ, ಕೆಮ್ಮು ಜ್ವರ, ಸ್ಕೂಲಿಗೆ ರಜಾ. ನೀವ್ ಕಿಟ್ಟಿ ಬಗ್ಗೆ ಹೇಳ್ರಿ.
ನಂಗೆ ತುಂಬಾ ಬೇಜಾರಾಗಿದೆ, ಏನು ಮಾತಾಡ್ಬೇಡಿ. ಒಂದ್ ಅಕ್ಷರ ಮಾತಾಡಿದ್ರು.
ಮಾತಾಡಿದ್ರು ಏನ್ ಮಾಡ್ತೀರಾ?
ಏನಿಲ್ಲ, ಹುಡುಗಿರ್ ಜೊತೆ ನಾನು ಜಗಳ ಆಡಲ್ಲ, ಸುಮ್ನೆ ಎನರ್ಜಿ ವೇಸ್ಟ್ ಅಲ್ವಾ, ಅದಕ್ಕೆ ಸುಮ್ನೆ ಇರ್ತೀನಿ. ಏ
ಓಯ್, ನಿನ್ನು ಬೆಂಕಿ ಬೀಳುತ್ತೆ ನೋಡ್ತಾ ಇರು. ಅಪ್ಪಾ.
दर्द छुपते छुपाते आंसू को गिनते, मर कर भी ना मरना है प्यार।
ಮುಗುಲ್ಪೇಟೆಯಲ್ಲಿ ಗಂಡಸರು ಒಬ್ಬೊಬ್ಬರೇ ನಿಂತ್ಕೊಂಡು ಪ್ಯಾಥೋ ಸಾಂಗ್ ಹಾಡೋ ಲೆವೆಲ್ಗೆ ಹಾಳಾಗೋದ್ರಪ್ಪ. ಕಿಟೆ, ಇನ್ನೊಂದು ವಾರದಲ್ಲಿ ಒಂದು ಹುಡುಗಿ ನಿನ್ನ ಹಾರ್ಟ್ನ ಆಚೆ ತೆಗೆದು ಕಚಕಚ ಅಂತ ಪೀಸ್ ಮಾಡಿ ತಿನ್ಬಿಡ್ತಾಳ್ ಕಣ. ಆ ಹುಡುಗಿ ನೋಡಿದ್ರೆ 2 ತಿಂಗಳು ಹುಟ್ಟಿದಾಳೆ, ಸಿಕ್ಕಾಪಟ್ಟೆ ಸ್ಪೀಡು. ನೀನ್ ನೋಡಿದ್ರೆ 20 ತಿಂಗ್ಳಿಗೆ ಹುಟ್ಟಿದ್ಯಾ, ಭಯಂಕರ ಸ್ಲೋ. ಸೆಂಟ್ರಲ್ಲಿ ನಾರ್ಮಲ್ 9 ತಿಂಗಳು ಹುಟ್ಟಿದೀವಪ್ಪ ನಾವು. ನಮ್ ಟೆನ್ಷನ್ ಯಾರಿಗೆ ಹೇಳೋಣ?
ಯಾರೋ ಅದು?
ಪಾವನೆ.
ಪಾವನಿನ?
ನೀನು ದೊಡ್ಡವನಾಗಿದೆ ಅನ್ಕೊಂಡಿದ್ದೀನಿ ಕಿಟ್ಟಿ, ಕಷ್ಟ ಸುಖ ಗೊತ್ತು. 8 ವರ್ಷ ಲವ್ ಮಾಡಿರೋ ಹುಡುಗಿ ಕೈ ಕೊಟ್ಟಿದ್ದಾಳೆ, ವಾಶ್ ಔಟ್ ಆಗಿರೋ ಫ್ಲಾಶ್ ಬ್ಯಾಕ್ ಬೇರೆ ಇದೆ ನಿನಗೆ. ಲವ್ ಫೇಲ್ಯೂರಲ್ಲಿ PhD ಮಾಡಿದ್ಯಾ, ಎಲ್ಲ ಡೀಟೇಲ್ ಆಗಿ ನಾನೇ ಹೇಳ್ಬೇಕಂತಂದೆ.
ಕಣಿ, ಯೋ ಮಿಸ್ಟೇಕನ್. ಪಾವನಿ ಇನ್ನು ಚಿಕ್ಕ ಹುಡುಗಿ ಕಣೋ.
ಈ ಹುಡುಗಿರಲ್ಲಿ ಚಿಕ್ಕವರು ದೊಡ್ಡವರು ಅಂತ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಇರಲ್ಲ ಕಣ. ಅವರು ಯಾವ ವಯಸ್ಸಲ್ಲಿದ್ರು ಪರವಾಗಿಲ್ಲ, ಒಂದ್ಸಲಿ ಗೊಳ್ಳಂತ ನಕ್ರೆ ಲೈಫ್ ಚೊಂಬೆ. ವಯಸ್ಸು ಹುಡುಗರು ನಾವು, ನಮ್ಮ ಹುಷಾರಲ್ಲಿ ನಾವು ಇರ್ಬೇಕು.
ಈಗ ನಾನೇನ್ ಮಾಡ್ಬೇಕು?
ಏನೋ ನೋಡಪ್ಪ, ಗಂಡ್ಸಾಗ ಅದೇನ್ ತೀರ್ಮಾನ ತಗೋತೀಯ ತಗೋ. ಮರ್ಕೆ ಭಿ ನಾ ಮರ್ನಾ ಹೇ ಪ್ಯಾರ್.